ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Sri Lanka second O D I ಪಂದ್ಯ ಆರ್ ಪ್ರೇಮದಾಸ ಸ್ಟೇಡಿಯಂನಲ್ಲಿ ನಡೀತದೆ. ರೋಹಿತ್ ಶರ್ಮಾ ಅವರ ಆರ್ಭಟಕ್ಕೆ ಲಂಕಾ ಧ್ವಂಸ ಆಗಿದೆ. ರಾಹುಲ್ ದ್ರಾವಿಡ್ ಅವರ ದಾಖಲೆ ನುಚ್ಚುನೂರು. ರೋಹಿತ್ ಶರ್ಮಾ ಅವರು ಮಾಡಿರುವ ದಾಖಲೆ ಯಾವುದು, ಅದರ ದ್ರಾವಿಡ್ ಅವರ ದಾಖಲೆ ರೋಹಿತ್ ಶರ್ಮಾ ಮುರಿದಿದ್ದು ಯಾವುದಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ರೋಹಿತ್ ಶರ್ಮಾ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ರೋಹಿತ್ ಶರ್ಮಾ ಅವರು ಈ ಒಂದು ಪಂದ್ಯದಲ್ಲಿ ಆರ್ಭಟಿಸಿದರು. The most success in international cricket as a captain ಆಗಿ ರೋಹಿತ್ ಶರ್ಮಾ ಅವರು ಇಯಾನ್ ಮಾರ್ಗನ್ ಅವರ ದಾಖಲೆ ಮುರಿದಿದ್ದಾರೆ. ಅಂದರೆ ರೋಹಿತ್ ಶರ್ಮಾ ಇನ್ನೂರ ಇಪ್ಪತ್ತ್ಮೂರು ಇನ್ನಿಂಗ್ಸ್ನಿಂದ ಇನ್ನೂರ ಮೂವತ್ತ ಆರು ಸಿಕ್ಸ್ ಹೊಡೆದಿದ್ದಾರೆ. ಅದೇ ರೀತಿಯಾಗಿ ಇಂಗ್ಲೆಂಡ್ ತಂಡದ ಕ್ಯಾಪ್ಟನ್ ಆಗಿದ್ದ ಇಯಾನ್ ಮಾರ್ಗನ್ ನೂರ ಎಂಬತ್ತು ಇನ್ನಿಂಗ್ಸಿಂದ ಇನ್ನೂರ ಮೂವತ್ತ ಮೂರು ಸಿಕ್ಸ್ ಹೊಡೆದರೆ, ಟೀಮ್ ಇಂಡಿಯಾ ಕ್ಯಾಪ್ಟನ್ ಆದ ಧೋನಿ ಕೂಡ ಮುನ್ನೂರ ಮೂವತ್ತು ಇನ್ನಿಂಗ್ಸಿಂದ ಇನ್ನೂರ ಹನ್ನೊಂದು ಸಿಕ್ಸ್ ಬಾರಿಸಿದರು. ಇನ್ನು ಆಸ್ಟ್ರೇಲಿಯಾ ಕ್ಯಾಪ್ಟನ್ ರಿಕ್ಕಿ ಪಾಂಟಿಂಗ್ ಕೂಡ ಮುನ್ನೂರ ಎಪ್ಪತ್ತು ಇನ್ನಿಂಗ್ಸ್ನಿಂದ ನೂರ ಎಪ್ಪತ್ತೊಂದು ಸಿಕ್ಸ್ ಬಾರಿಸಿದರು. ಬ್ರೆಂಡನ್ ಮೆಕ್ಲಮ್ ನೂರ ನಲವತ್ತು ಇನ್ನಿಂಗ್ಸಿಂದ ನೂರ ಎಪ್ಪತ್ತು ಸಿಕ್ಸ್ ಬಾರಿಸಿದರು. ಇದೀಗ ರೋಹಿತ್ ಶರ್ಮಾ ಅವರು ಇಯಾನ್ ಮಾರ್ಗನ್ ಅವರ ದಾಖಲೆ ಮುರಿದಿದ್ದಾರೆ. ಮತ್ತೊಂದು ದಾಖಲೆ ಏನಪ್ಪ ಅಂದರೆ most sixes in one day international cricket ಅಂತ ಹೇಳ್ಬೋದು. ಇನ್ನು ಇವರು ಸದ್ಯಕ್ಕೆ ಮುನ್ನೂರ ಮೂವತ್ತು ಸಿಕ್ಸ್ ಬಾರಿಸಿ ನಂಬರ್ ತ್ರೀಯಲ್ಲಿದ್ದಾರೆ. ಇದರ ಮೊದಲ ಸ್ಥಾನದಲ್ಲಿ ಪಾಕಿಸ್ತಾನದ ಶಾಹಿದ್ ಅಫ್ರಿದಿ ಮುನ್ನೂರ ಐವತ್ತ ಒಂದು ಸಿಕ್ಸ್ ಬಾರಿಸಿದರೆ, ವೆಸ್ಟ್ ಇಂಡೀಸ್ನ Chris Gayle ಮುನ್ನೂರ ಮೂವತ್ತೊಂದು, ರೋಹಿತ್ ಶರ್ಮಾ ಮುನ್ನೂರ ಮೂವತ್ತು ಬಾರಿಸಿದ್ದಾರೆ. ಆದರೆ Chris Gayle ಅವರನ್ನು ಹಿಂದಿಕ್ಕಲು ಕೇವಲ ಒಂದು ಸಿಕ್ಸ್ ಮಾತ್ರ ಬಾಕಿದೆ. ಇನ್ನು ಶ್ರೀಲಂಕಾದ ಜಯಸೂರ್ಯ ಕೂಡ ಇನ್ನೂರ ಎಪ್ಪತ್ತು ಸಿಕ್ಸ್ ಬಾರಿಸಿದರೆ, ಇಂಡಿಯಾದ ಎಂ ಎಸ್ ಧೋನಿ ಇನ್ನೂರ ಇಪ್ಪತ್ತೊಂಬತ್ತು ಸಿಕ್ಸ್ ಬಾರಿಸಿದ್ದಾರೆ. ಇನ್ನು ಈ ಒಂದು ಪಂದ್ಯದಲ್ಲಿ ನಮ್ಮ ರೋಹಿತ್ ಶರ್ಮಾ ಇನ್ನೊಂದು ದಾಖಲೆ ಮುರಿದರು. ಏನಪ್ಪ ಅಂದರೆ ಟೀಮ್ ಇಂಡಿಯಾದ ರಾಹುಲ್ ದ್ರಾವಿಡ್ ಅವರ ದಾಖಲೆ ಮುರಿದು ಹಾಕಿದ್ದಾರೆ. ರೋಹಿತ್ ಶರ್ಮಾ ಅವರು ಹತ್ತು ಸಾವಿರದ ಏಳ್ನೂರ ಅರವತ್ತ ಒಂಬತ್ತು ರನ್ ಬಾರಿಸಿದರು. ಈ ಮೂಲಕ ರಾಹುಲ್ ದ್ರಾವಿಡ್ ಅವರು ಮುನ್ನೂರ ಹದಿನಾಲ್ಕು ಇನ್ನಿಂಗ್ಸ್ನಿಂದ ಹತ್ತು ಸಾವಿರದ ಏಳ್ನೂರ ಅರವತ್ತ ಏಳು ರನ್ ಹೊಡೆದರು. ಈ ಮೂಲಕ ಅವರ ದಾಖಲೆಯನ್ನು ನುಚ್ಚುನೂರು ಮಾಡಿದ್ದಾರೆ. ಅಂದರೆ ಎಂ ಎಸ್ ಧೋನಿ ಕೂಡ ಹತ್ತು ಸಾವಿರದ ಐದುನೂರ ತೊಂಬತ್ತೊಂಬತ್ತು ರನ್ ಬಾರಿಸಿದರು. ಅದರ ನಂಬರ್ ಒನ್ ಸ್ಥಾನದಲ್ಲಿ ಟೀಮ್ ಇಂಡಿಯಾದ ಸಚಿನ್ ತೆಂಡೂಲ್ಕರ್ ನಾನ್ನೂರ ಐವತ್ತೆರಡು ಇನ್ನಿಂಗ್ಸ್ನಲ್ಲಿ ಹದಿನೆಂಟು ಸಾವಿರದ ನಾನ್ನೂರ ಇಪ್ಪತ್ತ ಆರು ರನ್ ಗಳಿಸಿದ್ದಾರೆ. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದಲ್ಲಿ ರೋಹಿತ್ ಶರ್ಮಾ ರಾಹುಲ್ ದ್ರಾವಿಡ್ ಅವರ ದಾಖಲೆ ಮುರಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.